ಮೈತ್ರಿಕೂಟಕ್ಕೆ
ಬಿಹಾರ ಚುನಾವಣೆ ನಿಮಿತ್ತ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಿಹಾರ್ನಲ್ಲಿ ಎನ್ ಡಿ ಎ ನೇತೃತ್ವದ ಕೂಟ ಏನಿದೆ, ಎರ ಇನ್ನೂರ ನಲವತ್ತ್ ಮೂರರಲ್ಲಿ ಇನ್ನೂರ ಮೂರು ಸೀಟನ್ನು ಗೆದ್ದು ಇವತ್ತು ಇಡೀ ದೇಶದೊಳಗ ರಾಜಕೀಯ ಲೆಕ್ಕಾಚಾರ ಮಾಡ್ತಕ್ಕಂಥವ್ರಿಗೆಲ್ಲರ ತಲೆ ಕೆಳಬಳ ಕೆಳಗೆ ಮೇಲೆ ಆಗಿದೆ. ಯಾಕಂದರೆ ಇಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಜಯ ಮೊದಲನೇ ಬಾರಿಗೆ ಈ ಬಿಹಾರ್ನಲ್ಲಿ ನಡೀತಾ ಇದೆ. ಬಿಹಾರ್ನಲ್ಲಿ ನಡೀತಕ್ಕಂಥ ಈ ಚುನಾವಣೆ ಒಳಗ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಧೂಳಿಪಟ ಆಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಚುನಾವಣೆ ಚುನಾವಣೆ ಒಳಗ ಇವತ್ತು ವಿರೋಧ ಪಕ್ಷದ ಎಲ್ಲ ಏನು ಅಪವಾದ ಇತ್ತು, ಎಲ್ಲ ಸಾಬೀತು ಅವರು ಸಾಬೀತು ಮಾಡ್ತಕ್ಕಂಥ ಇದರೊಳಗ ವಿಫಲರಾಗಿದ್ದಾರೆ. ಕೈಯಲ್ಲಿ ಸಂವಿಧಾನವನ್ನು ಹಿಡ್ಕೊಂಡು ವೋಟ್ ಚೋರಿ ವೋಟ್ ಚೋರಿ ಅಂತ ತಿರುಗಾಡಿರ್ತಕ್ಕಂಥ ಈ ರಾಹುಲ್ ಗಾಂಧಿ ಅವರು ಧೂಳಿಪಟ ಆಗಿದ್ದಾರೆ. ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗಿದೆ ಬಿಹಾರ್ನಲ್ಲಿ. ಅಂತಹ ಒಂದು ಸಂದರ್ಭದೊಳಗ ಇಡೀ ದೇಶದೊಳಗ ಇವತ್ತು ಹೊಸ ಚೈತನ್ಯವನ್ನು ಮೂಡಿಸತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತು ಅದರ ಮಿತ್ರ ಪಕ್ಷಗಳು ಎನ್ ಡಿ ಎ ಕೂಟ ಇವತ್ತು ಬಹಳಷ್ಟು ವಿಜೃಂಭಣೆಯಿಂದ ಬಿಹಾರ್ನಲ್ಲಿ ಜಯಗಳಿಸಿದೆ. ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಬಿಹಾರ ಸರ್ಕಾರ ರಚನೆ ಆಗದಿದೆ. ರಾಯಚೂರಿನಲ್ಲಿ ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಈ ವಿಜಯೋತ್ಸವ ಬಿಹಾರ್ನಲ್ಲಿ ನಡೆದಿರ್ತಕ್ಕಂಥ ಚುನಾವಣೆ ಒಳಗ ಅಭಿವೃದ್ಧಿಗಾಗಿ ಮತವನ್ನು ಚಲಾಯಿಸಿದ್ದಾರೆ ಜನ. ನರೇಂದ್ರ ಮೋದಿಯವರ ಅಭಿವೃದ್ಧಿ ಈ ಒಂದು ಮತವನ್ನು ಚಲಾಯಿಸಿ ಅಭೂತಪೂರ್ವವಾಗಿರ್ತಕ್ಕಂಥ ಎನ್ ಡಿ ಎ ಕೂಟಕ್ಕೂ ಜಯವನ್ನು ತಂದುಕೊಟ್ಟಿರ್ತಕ್ಕಂಥ ಈ ಸಂದರ್ಭದೊಳಗ ಭಾರತೀಯ ಜನತಾ ಪಾರ್ಟಿ ರಾಯಚೂರು ನಗರದಲ್ಲಿ ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಶಂಕರಪ್ಪ ಅವರಿಗೆ.